ಜಾನುವಾರ ರೋಗ ನಿಯಂತ್ರಣ ಯೋಜನೆಯಡಿ ಎಂಟನೇ ಸುತ್ತಿನ ಕಾಲುಬಾಯಿ ರೋಗದ ವಿರುದ್ಧ ಉಚಿತ ಜಾನುವಾರುಗಳಿಗೆ ಲಸಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಪಶುವೈದ್ಯಾಧಿಕಾರಿ ಡಾಕ್ಟರ್ ಯಲ್ಲಪ್ಪ ಎಸ್ ಇಂಗಳೆ ಹೇಳಿದರು. ಆಳಂದನ ಮುಖ್ಯ ಪಶು ವೈದ್ಯಾಧಿಕಾರಿ ಡಾಕ್ಟರ್ ಯಲ್ಲಪ್ಪ ಇಂಗಳಿ ಅವರು ಆಳಂದನಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿ, ರಾಷ್ಟ್ರೀಯ ಜಾನುವಾರು ರೋಗ ನಿಯಂತ್ರಣ ಯೋಜನೆ ಅಡಿ ಎಂಟನೇ ಸುತ್ತಿನ ಕಾಲುಬಾಯಿ ರೋಗದ ವಿರುದ್ಧ ಉಚಿತ ಲಸಿಕೆ ಕಾರ್ಯಕ್ರಮವನ್ನು ತಾಲೂಕಿನ ಐವತ್ಮೂರು ಸಾವಿರದ ಎರಡ್ನೂರ ಮೂವತ್ತೈದು ದನಗಳಿಗೆ ಹಾಗೂ ಹದಿನೈದು ಸಾವಿರದ ಒಂಬೈನೂರ ತೊಂಬತ್ತಾರು ಎಮ್ಮೆಗಳಿಗೆ ಅಕ್ಟೋಬರ್ ಮೂವತ್ತೊಂದರಿಂದ ಡಿಸೆಂಬರ್ ಎರಡರವರೆಗೆ ಒಂದು ತಿಂಗಳವರೆಗೆ ರೈತರ ಮನೆ ಬಾಗಿಲಿಗೆ ಲಸಿಕಾದಾರರು ಹೋಗಿ ಉಚಿತ ಲಸಿಕೆಯನ್ನ ಹಾಕಲಾಗುತ್ತಿದೆ. ಈ ಪ್ರಯುಕ್ತ ಸದರಿ ಅವಧಿಯಲ್ಲಿ ತಮ್ಮ ದನ ಹಾಗೂ ಎಮ್ಮೆಗಳಿಗೆ ಪಶುಪಾಲನೆ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆ ಲಸಿಕೆದಾರರು ಹಾಕಲು ಬಂದಾಗ ಅವರಿಗೆ ಸಹಾಯ ಮಾಡಿ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಜಾನುವಾರುಗಳ ಮಾಲೀಕರು ಭಾಗವಹಿಸಿ ಯಶಸ್ವಿಗೊಳಿಸಬೇಕು.
ದಿನಾಂಕ ಮೂರು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದು ಬರುವ ಸೋಮವಾರದಿಂದ ತಾಲೂಕಿನಾದ್ಯಂತ ಎಂಟನೇ ಸುತ್ತಿನ ಒಂದು ರಾಷ್ಟ್ರೀಯ ಜಾನುವಾರು ರೋಗ ನಿಯಂತ್ರಣ ಕಾರ್ಯಕ್ರಮದ ಅಡಿಯಲ್ಲಿ ಕಾಲುಬಾಯಿ ಲಸಿಕಾ ಅಭಿಯಾನವನ್ನು ಆರಂಭಿಸ್ತಾ ಇದ್ದೀವಿ. ತಾಲೂಕಿನಾದ್ಯಂತ ಈ ಕಾರ್ಯಕ್ರಮ ಒಂದು ತಿಂಗಳವರೆಗೆ ಜರುಗಲಿದೆ. ಈ ಒಂದು ಕಾರ್ಯಕ್ರಮಕ್ಕಾಗಿ ಸುಮಾರು ನಲವತ್ತಾರು ಲಸಿಕಾದಾರರ ಒಂದು ತಂಡಗಳನ್ನು ನಿರ್ಮಾಣ ಮಾಡಿದ್ದೀವಿ. ಎಲ್ಲ ಲಸಿಕಾದಾರರು ನಿಗದಿಪಡಿಸಿದ ಸಮಯದಲ್ಲಿ ತಮ್ಮ ತಮ್ಮ ಮನೆಗೆ ಬರ್ತಾರೆ. ನಿಮ್ಮಲ್ಲಿರ್ತಕ್ಕಂಥ ದನ ಮತ್ತು ಎಮ್ಮೆಗಳಿಗೆ ಉಚಿತವಾಗಿ ಕಾಲುಬಾಯಿ ಲಸಿಕಾವನ್ನು ಹಾಕಲಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ತಮ್ಮ ತಮ್ಮ ಜಾನುವಾರುಗಳಿಗೆ ಉಚಿತವಾಗಿ ಈ ಲಸಿಕೆಯನ್ನು ಹಾಕಿಸಬೇಕು. ಇದರಿಂದಾಗಿ ಸುಮಾರು ನಮ್ಮ ರಾಜ್ಯದ ಮತ್ತು ದೇಶಾದ್ಯಂತ ಎರಡು ಸಾವಿರ ಮೂವತ್ತರವರೆಗೆ ಇದನ್ನು ನಿರ್ಮೂಲನೆ ಮಾಡುವ ಒಂದು ಗುರಿ ಇದೆ. ಈ ಗುರಿಯಲ್ಲಿ ಸಾಧಿಸಲು ತಾವೆಲ್ಲರೂ ನಮ್ಮ ಇಲಾಖಾ ಸಿಬ್ಬಂದಿಯವರು ಲಸಿಕೆಗೆ ತಮ್ಮ ಮನೆಗೆ ಬಂದಾಗ ಎಲ್ಲ ಜಾನುವಾರುಗಳಿಗೆ ಲಸಿಕೆ ಹಾಕಿಸಿ ಸಹಕರಿಸಬೇಕೆಂದು ತಾಲೂಕಾ ಆಡಳಿತ ವತಿಯಿಂದ, ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ ವತಿಯಿಂದ ತಮ್ಮ ಎಲ್ಲ ರೈತ ಬಾಂಧವರಿಗೆ ಕಳಕಳಿಯ ಮನವಿ. ಲಸಿಕೆ ಬಹಳ ಪ್ರಮುಖವಾದದ್ದು. ಈ ಲಸಿಕೆಯನ್ನು ತಾವು ಹಾಕಲೇ ಇದ್ದರೆ ಇದು ಮುನ್ ಮುಂಬರುವ ದಿನಗಳಲ್ಲಿ ನಿಮ್ಮ ಜಾನುವಾರುಗಳಿಗೆ ಕಾಲುಬಾಯಿ ಲಸಿಕೆ ಬರಬಹುದು. ಕಾಲುಬಾಯಿ ಒಂದು ರೋಗ ಬರುತ್ತೆ. ಈ ರೋಗ ಬಂತಂದರೆ ನಿಮ್ಮ ಜಾನುವಾರುಗಳಲ್ಲಿ ಗರ್ಭ ಇದ್ದರೆ ಗರ್ಭ ಪಾತ ಆಗೋ ಚಾನ್ಸ್ ಇರುತ್ತೆ, ಹಾಲಿನ ಇಳುವರಿ ಕಮ್ಮಿ ಆಗುತ್ತೆ. ಮತ್ತು ಅದಕ್ಕೆ ಲಕ್ಷಣಗಳು ಏನಪ್ಪ ಅಂದರೆ ಬಾಯಲ್ಲಿ ಜೊಲ್ಲು ಕಡಿಯೋದು, ಹುಣ್ಣಾಗೋದು, ಕಾಲಲ್ಲಿ ಗೊರಸುಗಳಲ್ಲಿ ಹುಣ್ಣಾಗುವುದು, ಕುಂಟುವುದು ಮತ್ತು ಧಾಪ್ಸುವುದು, ಈ ರೀತಿಯಾದಂತಹ ವಿವಿಧ ಲಕ್ಷಣಗಳು ಬರೋದ್ರ ಜೊತೆಗೆ ಹಾಲಿನ ಇಳುವರಿ ಕುಂಠಿತಗೊಳ್ಳುತ್ತದೆ, ಗರ್ಭಪಾತ ಆಗುವ ಅಥವಾ ಸಾಧ್ಯತೆ ಇರುತ್ತದೆ. ಹೀಗಾಗಿ ತಮಗೆ ಆರ್ಥಿಕ ತೊಂದರೆ ಉಂಟಾಗುತ್ತೆ. ಇದನ್ನೆಲ್ಲವೂ ತಪ್ಪಿಸಲಿಕ್ಕೆ ಸರ್ಕಾರದ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಎಲ್ಲ ಜಾನುವಾರುಗಳಿಗೆ ಈ ಲಸಿಕೆಯನ್ನು ಹಾಕಿಸಿ ನಮ್ಮ ತಾಲೂಕಿನಿಂದ ಈ ರೋಗ ಮುಕ್ತ ಆಗುವ ಹಾಗೆ ತಾವೆಲ್ಲರೂ ಸಹಕರಿಸಬೇಕಂತ ಇನ್ನೊಮ್ಮೆ ಮನವಿ ಮಾಡ್ಕೊಳ್ತೀವಿ.
Prabhugouda, on spot news, Aland. Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. kalaburgi ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ kalaburgiಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.